ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ, ನೋಡಿ ತುಂಬಾ ಖುಷಿಯಾಯಿತು. ಇವತ್ತು ನನ್ನ ಗಾರ್ಡನ್ನಲ್ಲಿ ಹೊಸದಾಗಿ ಇನ್ನೊಂದು ಹೂವು ಅರಳ್ಕೊಂಡಿದೆ, ಅದು ಯಾವುದು ಅಂತ ತೋರಿಸ್ತೀನಿ. ಹಾಗೆ ಇವತ್ತು ನಾನು ಮನೆಯಲ್ಲೇ ಫ್ರೀಯಾಗಿ ಸಿಗುವಂಥ ವಸ್ತುವಿಂದ ನಾವು ಯಾವ ರೀತಿಯಾಗಿ ಫರ್ಟಿಲೈಸರ್ನ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗತ್ತೆ. ಫ್ರೀಯಾಗಿ ಸಿಗುವಂಥ ಫರ್ಟಿಲೈಸರ್ಗಳಿಂದ ನಮ್ಮ ಗಿಡಗಳಿಗೆ ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಇವತ್ತು ಮಂಗ ಬಂದು ಮಣ್ಣೆಲ್ಲ ಕೆಳಗಡೆ ಬಿಸಾಕಿ ಹೋಗಿದೆ. ಒಂದು ಬಕೆಟಲ್ಲಿ ನಾನು ಎಕ್ಸ್ಟ್ರಾ ಇರೋ ಮಣ್ಣನ್ನು ತುಂಬಿ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಚೆಲ್ಲಾಡೋಗಿದೆ. ಏನು ಮಾಡೋಕ್ಕಾಗಲ್ಲ, ಡೈಲಿ ಇದೇ ಪ್ರಾಬ್ಲಮ್ ಇದೆ ನನಗೆ. ನೋಡಿ, ವಿಂಕ ಫ್ಲವರ್ಸ್ ತುಂಬ ಚೆನ್ನಾಗಾಗಿದೆ. ಹಾಗೆ ಇದರಲ್ಲಿ ಒಂದು ಹಾಗಲಕಾಯಿ ಬಳ್ಳಿ ಬಂದಿದೆ. ಆಮೇಲೆ ಗಣೇಶ್ ಬೇಲ್ ಅಂತ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಕೆಂಪು ಕಲರ್ ಹೂವು ಬಿಡುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ, ಪಿಂಕ್, ವೈಟ್ ಎಲ್ಲ. ನನ್ನ ಹತ್ರ ವ ಪಿಂಕ್ ಮಾತ್ರ ಇರೋದು. ಇನ್ನೊಂದು ಹೊಸ ಹೂವು ಬಿಟ್ಟಿದೆ ಅಂತ ಹೇಳಿದೆ, ಅದನ್ನು ಕೂಡ ತೋರಿಸ್ತೀನಿ. ಇದು ಮಾರ್ನಿಂಗ್ ಗ್ಲೋರಿ ಫ್ಲವರಿನ ಬಳ್ಳಿ ಇದು. ಈಗ ಮಧ್ಯಾಹ್ನ ಆಗಿದೆ ನಾನು ವಿಡಿಯೋ ಮಾಡ್ತಾ, ಹಾಗಾಗಿ ಅದು ಎಲ್ಲ ಬಾಡೋಗಿದೆ. ಈ ಹೂಗಳು ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ನೋಡಿ, ಗಿಡಕ್ಕೆ ತುಂಬ ಹೂಗಳು ಕಾಣ್ತಾ ಇದೆ. ನೋಡಿ, ಹೊಸದಾಗಿ ಹೂವು ಅರಳ್ಕೊಂಡಿದೆ ಅನ್ನಲ್ಲ, ಈ ಚಂಪಾ ಗಿಡದಲ್ಲಿ ಹೂವು ಬಂದಿದೆ. ಇದು ಫಸ್ಟ್ ಟೈಮ್ ಹೂ ಬಿಟ್ಟಿರೋದು. ಇನ್ನೂ ಇದು ಯಾಕೋ ಪೂರ್ತಿಯಾಗಿ ಅರಳ್ಕೊಂಡಿಲ್ಲ. ಅರಳಿದಾಗ ಪೂರ್ತಿಯಾಗಿ ನಾನು ತೋರಿಸ್ತೀನಿ. ನೋಡಿ, ಮೊಗ್ಗು ಎಷ್ಟು ಬಂದಿದೆ ಅಂತ. ಇದರಲ್ಲಿ ಇನ್ನೊಂದು ಕಲರ್ ಇದೆ, ವೈಟ್ ಕಲರು, ಅದನ್ನು ನೀವು ನೋಡಿರ್ತೀರ. ಈ ಹೂವಿನ ಗಿಡ ನಾನು ಒಂದು ಐದಾರು ತಿಂಗಳಾಯಿತು ಅಂದ್ಕೊತೀನಿ ಇದನ್ನು ಕಟ್ಟಿಂಗ್ ತೊಗೊಂಡು ಬಂದು ಹಚ್ಚಿದ್ದೆ. ನಮ್ಮ ಮನೆ ಹತ್ತಿರ ಒಬ್ಬರು ಕೊಟ್ಟಿದ್ದರು ನನಗೆ, ತೊಗೊಂಡು ಬಂದು ಹಚ್ಚಿದ್ದೆ. ಕಟ್ಟಿಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಹೂ ಬಿಡೋಕ್ಕೆ ಶುರುವಾಗಿದೆ. ಇನ್ನೊಂದು ಕಲರ್ ಅನ್ನಲ್ಲ ಇದು, ಇದರಲ್ಲಿ ಒಂದು ಮೂರ್ನಾಲ್ಕು ಕಲರ್ಸ್ ಬರುತ್ತೆ. ನನ್ನ ಹತ್ರ ಸದ್ಯಕ್ಕೆ ಎರಡು ಕಲರ್ ಉಳ್ಕೊಂತು. ಹಾಗೆ ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಕಡ್ಡಿನಲ್ಲೂ ಕೂಡ ಮೊಗ್ಗು ಶುರುವಾಗಿದೆ ನೋಡಿ. ಇದ್ರದ್ದು ಹೂವಲ್ಲಿ ಒಂಥರ ಸೇಂಟ್ ಸ್ಮೆಲ್ ಇರುತ್ತೆ, ಪ್ಲೆಸೆಂಟಾಗಿ. ತುಂಬಾ ಏನಿರಲ್ಲ, ಸ್ವಲ್ಪ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇವತ್ತು ಫರ್ಟಿಲೈಸರ್ ಅನ್ನಲ್ಲ, ಈ ಒಂದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ನಾನು ಫರ್ಟಿಲೈಸರ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಈ ಥರ ಸಿಪ್ಪೆನ ನಾವೇನು ಮಾಡಿಬಿಡ್ತೀವಿ, ಹೆಚ್ಚಾಗಿ ಬಿಸಾಕ್ತೀವಿ. ಗಿಡಗಳನ್ನು ಇಟ್ಟವರು ನೀವು ಕಂಪೋಸ್ಟಿಗೆ ಹಾಕ್ತೀರಾ. ಕಂಪೋಸ್ಟಿಗೆ ಹಾಕೋದಲ್ಲದೆ ನೀವು ಇದನ್ನು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿಬಿಟ್ಟು ನೀವು ಗಿಡಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ಒಂದು ಸಿಪ್ಪೆನಲ್ಲಿ ಮೆಗ್ನೀಷಿಯಮ್, ಸಲ್ಫರ್ ಎಲ್ಲ ಇರೋದ್ರಿಂದ ನಿಮ್ಮ ಪಾಟಲ್ಲಿರೋ ಮಣ್ಣು ಕೂಡ ಅಷ್ಟೇ ತುಂಬಾ ಹೆಲ್ದಿ ಆಗುತ್ತೆ. ಆಮೇಲೆ ಗ್ರೋತ್ ಆಗ್ತಾ ಇಲ್ಲ ಅನ್ನೋದಾದರೆ ಈ ಗಿಡ ಗಿಡಗಳಿಗೆ ನೀವು ಈ ಫರ್ಟಿಲೈಸರ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ಇದನ್ನು ನಾವು ರುಬ್ಬಿ ಅದನ್ನು ನೀರಲ್ಲಿ ಹಾಕಿ ಅದನ್ನೂ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಈ ರೀತಿ ಸಣ್ಣಗೆ ಹೆಚ್ಚಿಬಿಟ್ಟು ಇದನ್ನು ನೀರಲ್ಲಿ ಹಾಕಿ ಕೂಡ ಯೂಸ್ ಮಾಡ್ಬೋದು. ಇನ್ನೊಂದು ರೀತಿ ಏನಂದರೆ ಇದನ್ನು ನೀವು ಸೀದಾ ಕಂಪೋಸ್ಟಿಗೆ ಹಾಕಿದ್ರೆ ಅದು ಕೂಡ ಫರ್ಟಿಲೈಸರ್ ರೆಡಿ ಆಗುತ್ತೆ. ಈಗ ನಾನೇನು ಮಾಡ್ತೀನಿ, ಇದನ್ನು ನೀರಲ್ಲಿ ಹಾಕಿ ಹೆಚ್ಚಿ ನೀರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಅದು ಎಷ್ಟಿದೆಯೋ ಸಿಪ್ಪೆ ಅದರದ್ದು ಮೂರರಷ್ಟು ನೀರನ್ನು ನಾನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಸಣ್ಣಕ್ಕೆ ಹೆಚ್ಕೊಂಡು ಇದನ್ನು ನೀರಲ್ಲಿ ಹಾಕ್ತಾಯಿದ್ದೀನಿ. ಇದಿಷ್ಟು ನೀರಲ್ಲಿ ಮುಣುಗಬೇಕು, ಅಲ್ಲಿ ತನಕ ನೀವು ನೀರನ್ನು ಹಾಕಬೇಕಾಗತ್ತೆ. ಇದಿಷ್ಟು ಹಾಕಿಬಿಟ್ಟು ಇದನ್ನು ನೀವು ಮುಚ್ಚಿ ಒಂದು ಐದು ದಿನ ಇಡಬೇಕು. ಅಂದರೆ ಬಿಸಿಲಲ್ಲಿ ಇಡೋಕ್ಕೆ ಹೋಗಬೇಡ್ರಿ, ನೆರಳಲ್ಲೇ ಇಡಬೇಕು ನೀವು ಇದನ್ನು. ಮೂರರಷ್ಟು ನೀರನ್ನು ಹಾಕಿ ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಇನ್ನೊಂದು ವಸ್ತು ಏನು ಹಾಕಬೇಕು ಅಂದರೆ ಬೆಲ್ಲ. ಆದಷ್ಟು ಹಳೆಯ ಬೆಲ್ಲನ ನೀವು ಇದಕ್ಕೆ ಯೂಸ್ ಮಾಡಿ. ಇಲ್ಲಿ ಒಂದು ನಿಂಬೆ ಹಣ್ಣಿನ ಗಾತ್ರದ್ದು, ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದ ಬೆಲ್ಲನ ನಾನು ಇದಕ್ಕೆ ಹಾಕ್ತಾಯಿದ್ದೇನೆ. ಸ್ಪೂನ್ ಅಳತೆ ಆದರೆ ಒಂದು ಸ್ಪೂನ್ನಷ್ಟು ನೀವು ಇದಕ್ಕೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಏನಾದರೂ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ದಿನ ನೀವು ನೆರಳಲ್ಲಿಡಿ. ಆವಾಗವಾಗ ಇದಕ್ಕೆ ಒಂದು ದಿನಕ್ಕೆ ಒಂದು ಸರಿನಾದರೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ವಾಪಸ್ ಮುಚ್ಚಳನ ಮುಚ್ಚಿ ಇಡಬೇಕು. ಆದಷ್ಟು ನೆರಳಲ್ಲಿ ಇದನ್ನು ಇಡಬೇಕು ನೀವು. ನಾನು ನೆರಳಿಗೆ ಇಟ್ಬಿಟ್ಟು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನಾನು ಐದು ದಿನ ನಾನು ಇದನ್ನು ಇಟ್ಟಿದ್ದೆ. ಐದು ದಿನ ಆದಮೇಲೆ ಈ ರೀತಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಕೊಳ್ತೋಗಿರಲ್ಲ ಅದು. ನೀವು ಪೂರ್ತಿಯಾಗಿ ಕೊಳ್ತೋಗಬೇಕು ಅಂದರೆ ನೀವು ಹದಿನೈದು ದಿನನಾದರೂ ಇಡಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕೋಲ್ ಸಹಾಯದಿಂದ ಅಥವಾ ಕೈಯಿಂದ ನೀವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ನೀವು ಸಿಪ್ಪೆನ ತೆಗಿದೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಈಗ ಬೇಸಿಗೆ ಇರೋದ್ರಿಂದ ಬೇಸಿಗೆನಲ್ಲಿ ನೀವು ಸಿಪ್ಪೆ ಕೂಡ ನೀವು ಪಾಟಲ್ಲಿ ಬಿದ್ದರೆ ಏನೂ ಆಗಲ್ಲ. ಆದರೆ ಚಳಿಗಾಲ ಮಳೆಗಾಲದಲ್ಲಿ ಈ ಸಿಪ್ಪೆ ಏನಾದರೂ ಪಾಟಲ್ಲಿ ಬಿದ್ದರೆ ಕೆಲವೊಮ್ಮೆ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಆದಷ್ಟು ಸಿಪ್ಪೆನ ತೆಗೆದುಬಿಡಿ. ನಾನೀಗ ಬೇಸಿಗೆನಲ್ಲಿ ಇದ್ದರೆ ಏನೂ ತೊಂದರೆ ಆಗಲ್ಲ, ಬಟ್ ಆದರೂ ನಾನು ತೆಗಿತಾ ಇದ್ದೀನಿ. ಯಾಕಂದರೆ ಮಂಗ ನಮ್ಮ ಮನೆಯಲ್ಲಿ ಬಿಡೋದಿಲ್ಲ, ಅದನ್ನು ಮೇಲೆ ಹಾಕಿದ್ರೆ ಅದನ್ನು ತಿನ್ನೋಕ್ಕೆ ಅಂತ ಬಂದು ಪಾಟ್ನೆಲ್ಲ ಕೆಳಗಡೆ ಬಿಸಾಕತ್ತೆ. ಹಾಗಾಗಿ ನಾನು ಸಿಪ್ಪೆಗಳನ್ನು ತೆಗಿತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಸಿಪ್ಪೆಗಳನ್ನು ನೀವು ತೆಗೆದು ಬಿಡಬೇಕು. ನೀವು ಎಷ್ಟು ಚಿಕ್ಕದಾಗಿ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಕಟ್ ಮಾಡಿ. ನಾನಿವತ್ತು ಕಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಇದನ್ನು ರುಬ್ಬಿ ಕೂಡ ಮಾಡ್ಕೋಬೋದು. ಅದನ್ನು ಕೂಡ ನಾನು ಯಾವಾಗಾದರೂ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನಲ್ಲಿ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕಿದ್ದಾರೆ ನಮ್ಮ ಮನೆಯಲ್ಲಿ. ನನ್ನ ಮಗಳು ಹಾಕಿರಬೇಕು ಅಂತ ಅಂದ್ಕೊತೀನಿ. ಆ ಸಿಪ್ಪೆನೂ ಕೂಡ ತುಂಬಾ ಒಳ್ಳೆಯದು. ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಫರ್ಟಿಲೈಸರ್ ಯಾವ ರೀತಿ ಮಾಡೋದು ಅಂತ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ, ಅದು ಕೂಡ ಹೆಲ್ಪ್ಫುಲ್ ಆಗುತ್ತೆ ಗಿಡಗಳಿಗೆ. ನಾನು ಹಾಗೆ ಬಿಟ್ಟೆ, ಅದೊಂದು ಸಿಪ್ಪೆ ಇರಲಿ ಬಿಡು ಅಂತ. ಎಲ್ಲ ಫ್ರೂಟ್ಸ್ ಸಿಪ್ಪೆಗಳನ್ನು ಕೂಡ ಒಂದು ಸರಿ ನೀವು ಹಾಕಿಬಿಟ್ಟು ಅದನ್ನು ಕೂಡ ಹಾಕ್ಕೋಬೋದು. ಈಗ ನೋಡಿ, ಈ ಸಿಪ್ಪೆನ ನಾನು ಸೀದಾ ಕಂಪೋಸ್ಟಿಂಗ್ ಬಿನ್ಗೆ ಹಾಕ್ತೀನಿ. ನಾನು ಹೆಚ್ಚಾಗಿ ಇದನ್ನು ಅದಕ್ಕೆ ಹಾಕಿಬಿಡ್ತೀನಿ. ನಿಮ್ಮಲ್ಲಿ ಮಂಗಗಳ ಕಾಟ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಬಟ್ ನಾನು ತೆಗಿತಾ ಇದ್ದೀನಿ. ಆದಷ್ಟು ಚಳಿಗಾಲ ಮಳೆಗಾಲದಲ್ಲಿ ನೀವು ಯೂಸ್ ಮಾಡೋಕ್ಕೆ ಅದನ್ನ ಪಾಟ್ಗೆಲ್ಲ ಹಾಕಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ನಾನು ಒಂದು ಒನ್ ಇಷ್ಟು ಫೈವ್ ರೇಷೋನಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ನಾನು ಐದು ದಿನ ಇದನ್ನು ಇಟ್ಟಿದ್ದೆ. ನೀವು ಎರಡು ದಿನ ಇಟ್ಟರೆ ಒನ್ ಇಷ್ಟು ಟೂಗೆ ಹಾಕಿ, ಐದು ದಿನ ಇಟ್ಟರೆ ಒನ್ ಇಷ್ಟು ಫೈವ್ ಹಾಕಿ. ನೀವು ಎಷ್ಟು ದಿನ ಇಡ್ತೀರಲ್ಲ ಅಷ್ಟು ಸ್ವಲ್ಪ ನೀರನ್ನು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ನಾನು ಮಾವಿನ ಗಿಡ ತಂದಿದ್ನಲ್ಲ, ಅದಕ್ಕೂ ಕೂಡ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ದಾಸವಾಳ ಗಿಡ, ನೀವು ಶೋ ಪ್ಲ್ಯಾಂಟ್ಸು, ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲದಕ್ಕೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಯಾವುದು ಇಂಥ ಗಿಡಕ್ಕೆ ಹಾಕಬಾರ್ದು ಅನ್ನೋಂಗಿಲ್ಲ. ಯಾವುದಾದ್ರೂ ಗ್ರೋತ್ ಆಗ್ತಾ ಇಲ್ಲ ಅಂದರೆ ಆ ಗಿಡಕ್ಕೂ ಕೂಡ ನೀವು ಈ ಫರ್ಟಿಲೈಸರ್ನ ಯೂಸ್ ಮಾಡಿ. ಇದರಿಂದ ಮಣ್ಣಿನ ಒಂದು ಹೆಲ್ತ್ ಕೂಡ ಚೆನ್ನಾಗಾಗತ್ತೆ. ಮಣ್ಣಲ್ಲಿ ಏನಾದರೂ ಸತ್ವ ಇಲ್ಲ ಅಂದರೆ ಈ ಫರ್ಟಿಲೈಸರ್ನ ಹಾಕಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಫರ್ಟಿಲೈಸರ್ನ ಹಾಕೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಮಣ್ಣಿನ ಸತ್ವ ಹೆಚ್ಚಾಗುತ್ತೆ. ಮತ್ತು ಗ್ರೋತ್ ಆಗ್ತಾ ಇಲ್ಲ ಅಂದರೆ ಗಿಡಗಳಿಗೆ ಗ್ರೋತ್ ಬರುತ್ತೆ. ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಿ ನೋಡಿ ಒಂದು ಸರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.